ನಮಸ್ಕಾರ ಗುರು, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊತೀನಿ. ನಾನಂತೂ ಸೂಪರಾಗಿದ್ದೀನಿ. ಏನಪ್ಪ ಮ್ಯಾಟ್ರು ಅಂತಂದರೆ, ಇವತ್ತು ನಿಮ್ಮ ಹತ್ರ ಒಂದು ಕತೆ ಹೇಳಬೇಕು. ಏನು ಕತೆಯಪ್ಪ ಅಂತಂದರೆ, ಒಂದು ಕತೆ ಹೇಳ್ತೀನಿ, ಅದರಲ್ಲಿ ಇರೋದು ಯಾರು ಅಂತ ಲಾಸ್ಟಲ್ಲಿ ಹೇಳ್ತೀನಿ. ಒಂದೂರಲ್ಲಿ ಒಂದು ಪುಟ್ಟ ಪ್ರಪಂಚ. ಒಂದು ಪುಟ್ಟ ಪ್ರಪಂಚ ಅಂತಂದರೆ ಒಂದು ಗಂಡ ಒಂದು ಹೆಂಡ್ತಿ, ಅಂದರೆ ಅವರಿಗೇನು ಮದುವೆ ಆಗಿರಲ್ಲ. ಹೆಣ್ಣಿನ ಕಡೆ ಮನೆಯಲ್ಲಿ ತುಂಬ ಕಡು ಬಡ ಬಡತನ, ಗಂಡು ಗಂಡಿನ ಕಡೆ ಮನೆಯಲ್ಲಿ ಸ್ವಲ್ಪ ಹೇಳ್ಕೊಳೋ ಅಷ್ಟು ಸ್ವಲ್ಪ ಇರುತ್ತೆ. ಆ್ಯಂಡ್ ಅವರಿಬ್ಬರಿಗೂ ಮದುವೆ ಆಗುತ್ತೆ. ಮದುವೆ ಆಗಿ ಒಂದೊಳ್ಳೆ ಸಂಸಾರನ ಲೀಡ್ ಮಾಡ್ತಾ ಇರ್ತಾರೆ. ಮದುವೆ ಆದಮೇಲೆ ಅವರ ಲೈಫೇ ಚೇಂಜ್ ಆಗೋಗುತ್ತೆ. ಹೆಣ್ಣಿನ ಕಡೆದು ಮತ್ತು ಗಂಡಿನ ಕಡೆದು ಇಬ್ಬರದು ಮನೆತನ ಸ್ವಲ್ಪ ಗ್ರೋ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ, ಗ್ರೋ ಆಗುತ್ತೆ. ಆ್ಯಂಡ್ ಆಗ್ತಾ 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 ಒಂದು ದಿವಸ ಅವರಿಗೆ ಒಂದು ಪುಟ್ಟ <laughs> ಮಗು ಹುಟ್ಟುತ್ತೆ, ಗಂಡು ಮಗು ಹುಟ್ಟುತ್ತೆ. L K G, U K G, ಒಂದನೇ ಕ್ಲಾಸು, ಎರಡನೇ ಕ್ಲಾಸು, ಇದೇ ಥರ ಲೈಫ್ <clears throat> lead ಆಗ್ತಾ ಹೋಗ್ತಾ ಇರುತ್ತೆ. ಒಂದು ದಿನ ಅವರಪ್ಪಂಗೆ ಏನೋ ಪ್ರಾಬ್ಲಮ್ ಆಗಿಬಿಟ್ಟು ಹೆಲ್ತಲ್ಲಿ ಅವರಪ್ಪ ತೀರ್ಕೊತಾರೆ. ಬಟ್ ಅವನಿಗೆ ಆ ವಿಚಾರ ಗೊತ್ತಿರಲ್ಲ, ಇನ್ನೂ ಚಿಕ್ಕ ಹುಡುಗ ಅಲ್ವಾ, ಅವ್ನಿಗೇನು ಗೊತ್ತಿರುತ್ತೆ ಹೇಳಿ. ಆವತ್ತಿನ ದಿವಸ ಅವರಪ್ಪ ತೀರ್ಕೊಂಡಿದ್ದ ದಿವಸ ಅವನು ಈವ್ನಿಂಗ್ ಗೊತ್ತು ಸ್ಕೂಲಿಂದ ಬರಬೇಕಾದ್ರೆ ಭಾಳ ಜನ ಅವ್ರ ಮನೆ ಮುಂದೆ ನಿಂತ್ಕೊಂಡಿರ್ತಾರೆ. ಅವನಿಗೆ ಹೆಂಗೆ ಅನಿಸುತ್ತೆ ಅಂತಂದರೆ, ಏನಪ್ಪ ಇಷ್ಟೊಂದು ಜನ ನಮ್ಮ ಮನೇಲಿ ಮುಂದೆ ನಿಂತಿದ್ದಾರೆ, ಏನೋ ನಮ್ಮ ಮನೇಲಿ ಫಂಕ್ಷನ್ ಇರ್ಬೋದು, ಏನೋ ಅವ್ರ ಮನೇಲಿ ಅಂದರೆ ಫಂಕ್ಷನ್ ಇರ್ಬೋದು ಅಂತ ಅವನು ಫುಲ್ ಖುಷಿಯಾಗಿ ಅವ್ರ ಚಿಕ್ಕ ಹುಡುಗರ ಜೊತೆ ಎಲ್ಲ ಆಟ ಆಡ್ಕೊಂಡಿರ್ತಾನೆ. ಆ್ಯಂಡ್ ಎಲ್ಲ ಮುಗಿಯುತ್ತೆ, ಕಾರ್ಯ ಗೀರ್ಯ ಎಲ್ಲ ಮುಗಿಯುತ್ತೆ. ಆ್ಯಂಡ್ ನೆಕ್ಸ್ಟು ಸ್ಕೂಲಿಗೆ ಜಾಯ್ನ್ ಆಗ್ತಾನೆ. ಒಂದನೇ ಕ್ಲಾಸ್ ಮಾಡ್ತಾನೆ, ಎರಡನೇ ಕ್ಲಾಸ್ ಮುಗಿಸ್ತಾನೆ, ತರ್ಡು, ಫೋರ್ತು, ಫಿಫ್ತು, ಸಿಕ್ಸ್ತು ಸ್ಟ್ಯಾಂಡರ್ಡಿಗೆ ಫಿಫ್ತ್ ಸ್ಟ್ಯಾಂಡರ್ಡಿಗೆ ಬರ್ತಾನೆ. ಬಂದಮೇಲೆ ಅವನಿಗೆ ಒಬ್ಬ ಸ್ಕೂಲಲ್ಲಿ ಅವನು ಫುಲ್ಲು ತರಲೆ ಇರ್ತಾನೆ. ಸ್ಕೂಲಲ್ಲಿ ಟೀಚರ್ ಹೇಳ್ತಾರೆ, ಹೋಗ್ಬಿಟ್ಟು ನಿಮ್ಮ ಅಪ್ಪನ ಕರ್ಕೊಂಬಾ, ನಿಮ್ಮ ಅಪ್ಪನ ಹತ್ರ ಮಾತಾಡಬೇಕು, ಹೋಗಿ ನಿಮ್ಮ ಅಪ್ಪನ ಕರ್ಕೊಂಬಾ ಅಂತ ಕಳಿಸ್ತಾರೆ. ಈವ್ನಿಂಗ್ ಬಂದುಬಿಟ್ಟು ಮನೆಯಲ್ಲಿ ಅವ್ರ ಅಮ್ಮನ ಹತ್ರ ಕೇಳ್ತಾರಂತೆ, ಅಮ್ಮ ಅಮ್ಮ ಅಪ್ಪನ ಕರ್ಕೊಂಬರಕ್ಕೆ ಹೇಳಿದ್ದಾರೆ, ಅಪ್ಪ ಎಲ್ಲಿದ್ದಾರೆ ಅಂತಂದ್ಬಿಟ್ಟು. ಅವಾಗ ಅವರಮ್ಮ ಹೇಳ್ತಾರಂತೆ, ನಿಮ್ಮಪ್ಪ ಇಲ್ಲ, ನಿಮ್ಮಪ್ಪ ದೇವ್ರ ಹತ್ರ ಇರೋದು, ಅವರು ಇವಾಗ ಸದ್ಯಕ್ಕೆ ಬರೋಲ್ಲ, ಹಂಗೆ ಹಿಂಗೆ ಅಂತ ಏನೋ ಹೇಳ್ಬಿಟ್ಟು ಅವ್ರನ್ನ ಸುಮ್ಮನಾಡ್ತಾರೆ. ಆಮೇಲೆ ಅವನಿಗೆ ಆವಾಗಲೂ ಅರ್ಥ ಆಗಿರಲ್ಲ, ಆ ಫೀಲಿಂಗ್ ಅವನಿಗೆ ಇರೋದೇ ಇಲ್ಲ, ಅಪ್ಪ ಅನ್ನೋ ಒಂದು ಫೀಲಿಂಗು ಅದು ಅವನಿಗೆ ಇರೋದೇ ಇಲ್ಲ. ಆಮೇಲೆ ಹೋಗ್ತಾ ಹೋಗ್ತಾ sixth, seventh, eighth, ninth, tenth ಸ್ವಲ್ಪ ಬುದ್ಧಿ ಬಂದಮೇಲೆ ಗೊತ್ತಾಗುತ್ತೆ, ಓಕೆ ಈ ಥರ ನಮ್ಮಪ್ಪ ತೀರ್ಕೊಂಡಿದ್ದಾರೆ ಅಂತಂದ್ಬಿಟ್ಟು ಅವನಿಗೆ ಗೊತ್ತಾಗುತ್ತೆ. ಅಲ್ಲಿಂದ ಹಿಂಗೆ ಲೈಫ್ ಲೀಡ್ ಆಗುತ್ತೆ. ಎಸ್ ಎಲ್ ಸಿ ಮುಗಿಸ್ತಾನೆ, ಸೆಕೆಂಡ್ ಪಿ ಯು ಸಿ ಮುಗಿಸ್ತಾನೆ, ಡಿಗ್ರಿನೂ ಮುಗಿಸ್ತಾನೆ. ಆ್ಯಂಡ್ ಅವನಿಗೆ <clears throat> ಅವ್ರ ಮನೇಲಿ ಯಾವುದಕ್ಕೂ ಕೊರತೆ ಮಾಡಲ್ಲ. ಅವನ್ನ ಹೆಂಗೆ ಬೆಳೆಸಿರ್ತಾರೆ ಅಂತಂದರೆ, ಅವ್ನು ಕೇಳಿದ್ದೆಲ್ಲ ಕೊಡಿಸಿರ್ತಾರೆ. ಅವ್ನಿಗೇನು ಬೇಕು ಇದನ್ನು ಈ ಇವಾಗ ಇದನ್ನು ನೋಡ್ದೆ, ಇದನ್ನು ನಾನು ಹಿಂಗೆ ನೋಡಿದೆ ಅನ್ಕೋ, ಅದನ್ನೆಲ್ಲದನ್ನೂ ಹಿಂಗೆ ಕೊಡಿಸಿರ್ತಾರೆ. ಏನೂ ಅವನಿಗೆ ಕೊರತೆ ಮಾಡ್ದಲೇ ಚೆನ್ನಾಗಿ ನೋಡ್ಕೊಂಡಿರ್ತಾರೆ, ನೋಡ್ಕೊತನೂ ಇರ್ತಾರೆ, ಇವಾಗಲೂ ನೋಡ್ಕೊತಾನೇ ಇದ್ದಾರೆ.
ನೋಡ್ಕೊತಾನೇ ಇದ್ದಾರೆ. Because ಅದು ನಾನೇ, ಬೇರೆ ಯಾರೂ ಅಲ್ಲ. ಯಾಕೆ ಈ ಈ ವಿಡಿಯೋನ ಸ್ಪೆಸಿಫಿಕ್ಕಾಗಿ ಯಾಕೆ ಈ ಮ್ಯಾಟ್ರನ್ನ ಈ ಕತೆ ರೂಪದಲ್ಲಿ ಹೇಳಿದೆ ಅಂತಂದರೆ, ಸುಮಾರು ಜನ ಕೇಳ್ತಾರೆ, ಬ್ರೋ ನಿಮ್ಮ ಅಪ್ಪ ಎಲ್ಲಿ, ಬ್ರೋ ನಿಮ್ಮ ಅಪ್ಪನ ಯಾಕೆ ಈ ವಿಡಿಯೋದಲ್ಲಿ ತೋರಿಸಲ್ಲ ಅಂತ ಎಲ್ಲ ಸುಮಾರು ಜನ ಕೇಳ್ತಾರೆ. ಬಟ್ ಏನು ಮಾಡೋಕ್ಕಾಗುತ್ತೆ ಬ್ರೋ, ನಮ್ಮಪ್ಪ ಇಲ್ಲ, ನಾನು ಚಿಕ್ಕವನಿದ್ದಾಗಲೇ ತೀರ್ಕೊಂಡ್ರು. ಅದನ್ನು <clears throat> ಹೇಳ್ಕೊಳಕ್ಕೆ ನನಗೇನು ದೊಡ್ಡ ಹೇಳ್ಕೊಳಕ್ಕೆ ನಾಚಿಕೆ ಅಂತ ಲೈಕ್ ಹೇಳ್ಕೊಳ ಹೇಳ್ಕೊಳಕ್ಕೆ ಇಷ್ಟ ಇಲ್ಲ ಅದ್ರ ಬಗ್ಗೆ. ನಾನು ಯಾಕೆ ಇಷ್ಟು ದಿನ ಅದ್ರ ಬಗ್ಗೆ ಹೇಳ್ಕೊಂಡಿಲ್ಲ ಅಂತಂದರೆ, ಅದು ಹೇಳ್ಕೊಳಕ್ಕೆ ಇಷ್ಟ ಇಲ್ಲ. ಯಾಕೆ ಅಂತಂದರೆ ನಮ್ಮ ಫೀಲಿಂಗ್ಸ್ನ, ನಮ್ಮ ಬೇಜಾರನ್ನ ನಮ್ಮ ಹತ್ರನೇ ಹೇಳ್ಕೋಬೇಕು. ಒಂದೊಂದು ಟೈಮು ನಮ್ಮಮ್ಮನೂ ಕೇಳುತ್ತೆ, ನಿನಗೆ ನಿಮ್ಮಪ್ಪ ನೆನಪಾಗಲ್ವಾ ಅಂತ ಅಂದ್ಬಿಟ್ಟು. ನೆನಪಾಗ್ತಾರೆ, ಹಾಗಂತ ಎಲ್ಲದನ್ನೂ ಹೇಳ್ಕೊಂಡು ಅವ್ರನ್ನ ಬೇಜಾರು ಮಾಡೋಕೆ ಇಷ್ಟ ಇಲ್ಲ. ಇವಾಗ ನಾನು ಬೇಜಾರು ಮಾಡಿಕೊಂಡು ಅಳ್ಕೊಂಡು ಹತ್ಕೊಂಡು ಕರ್ಕೊಂಡು ಕೂತ್ಕೊಂಡ್ರೆ ನಮ್ಮಮ್ಮನೂ ಲೋ ಫೀಲ್ ಆಗ್ತಾಳೆ. ಆ್ಯಂಡ್ ನಮ್ಮಮ್ಮನಿಗೆ ಇರೋದು ನಾನು ಒಬ್ಬನೇ ಆಧಾರ ಇವಾಗ. ಎಷ್ಟು ನಾನು ಎಷ್ಟು ಶಕ್ತಿಯಾಗಿರ್ತೀನಿ, ನಾನೆಷ್ಟು ಥಿಂಕಿಂಗಲ್ಲಿ ಆ್ಯಂಡ್ ಮನಸ್ಸಲ್ಲಿ ಎಷ್ಟು ಗಟ್ಟಿ ಮಾಡ್ಕೊತೀನಿ ಅನ್ನೋದ್ರ ತುಂಬ ಡಿಪೆಂಡ್ ಆಗುತ್ತೆ. ಆ್ಯಂಡ್ ಅವತ್ತಿಂದ <clears throat> ಅದಾದಮೇಲೆ ನಮ್ಮ ಅಜ್ಜಿನೇ ತೀರ್ಕೊಂಡ್ರು. ನಾನು ಸಿಕ್ಸ್ತ್ ಆರ್ ಸೆವೆಂತ್ ಸ್ಟ್ಯಾಂಡರ್ಡ್ ಇದ್ದಾಗ ನಮ್ಮ ಅಜ್ಜಿನೂ ತೀರ್ಕೊಂಡ್ರು. ಆವಾಗ ನನಗೆ ತುಂಬ ಬೇಜಾರಾಗಿದ್ದು ಅಂದರೆ ಆವಾಗ. ಯಾಕೆ ಅಂತಂದರೆ ಇವಾಗ ಒಂದು ರೂಪಾಯಿ ಬೇಕು ಅಂತ ನಮ್ಮ ಒಂದು ರೂಪಾಯಿಂದ ಹಿಡಿದು ನೂರು ರೂಪಾಯಿ ತನಕನೂ ನಮ್ಮ ಅಜ್ಜಿ ಹತ್ರನೇ ಇಸ್ಕೊತಿದ್ದೆ, ಸಾವಿರ ರೂಪಾಯಿ ತನಕನೂ ನಮ್ಮ ಅಜ್ಜಿನ ಹತ್ರನೇ ಇಸ್ಕೊತಿಲ್ಲ. ನಮ್ಮ ಅಮ್ಮನವ್ರು ಕೇಳ್ತಿರ್ಲಿಲ್ಲ, ನಮ್ಮ ತಾತನೂ ಕೇಳ್ತಾ ಇರಲಿಲ್ಲ, ಯಾರನ್ನೂ ಕೇಳ್ತಾ ಇರಲಿಲ್ಲ. ಅಜ್ಜಿ ಅಜ್ಜಿ ಹಿಂಗೆ ಕೊಡಬೇಕು, ದುಡ್ಡು ಬೇಕು, ಅದು ಬೇಕು, ಇದು ಬೇಕು ಅಂತ ಈ ಪ್ರತಿ ಸಲ ನಾನು ಎಲ್ಲಿಗೆ ಹೋದರು, ಹಾಸ್ಟ್ಲಿಗೆ ಹೋದರು, ಎಲ್ಲಿಗೆ ಹೋದರೂ ಐನೂರು ಸಾವಿರ ಐನೂರು ಸಾವಿರ ಕೊಟ್ಟು ಕಳಿಸ್ತಾಯಿದ್ರು. ಬಟ್ ಆ ಅಜ್ಜಿ ಅವ್ರ ಪ್ರೀತಿ ಇರುತ್ತಲ್ಲ, ಒಂಥರ ಬಾಂಡಿಂಗ್ ಚೆನ್ನಾಗಿರುತ್ತೆ. <clears throat> ಆವಾಗ ಫುಲ್ಲು ಫುಲ್ ಕುಗ್ಗಿ ಹೋಗ್ಬಿಟ್ಟೆ ನಾನು ನಮ್ಮ ಅಜ್ಜಿ ತೀರ್ಕೊಂಡಾಗ. ಅದಾಗಿ ನೆಕ್ಸ್ಟು ಬರ್ತಾ ಬರ್ತಾ ಎಲ್ಲ ಕಾಲೇಜು ಎಲ್ಲ ಮುಗಿಸ್ದೆ. ಆಮೇಲೆ ನಾನು ಪಿ ಯು ಅಲ್ಲಿ ನನ್ನ ಜೊತೆಯಲ್ಲಿ ಜೊತೆಯಲ್ಲಿ ಓದಿರೋ ಒಬ್ಬ ಫ್ರೆಂಡು ಎರಡು ವರ್ಷ ಎರಡು ವರ್ಷ ಅವನ ಜೊತೆ ಹೆಂಗೆ ಬಾಂಡಿಂಗ್ ಇತ್ತು ಅಂತಂದರೆ ತುಂಬಾ ಚೆನ್ನಾಗಿದ್ವಿ, ಒಂದೇ ರೂಮು ಎಲ್ಲ ಚೆನ್ನಾಗಿದ್ವಿ. ಅವನು ಏನೋ ಒಂದು ಇನ್ಸಿಡೆಂಟ್ ಆಗಿಬಿಟ್ಟು, ಅದು ಆಲ್ರೆಡಿ ನಿಮ್ಮ ವೀಡಿಯೋ ಮಾಡಿದ್ದಾನೆ ಅದು ಹೆಂಗಾಯಿತು ಅಂತಂದ್ಬಿಟ್ಟು, ಆ ಥರ ಇನ್ಸಿಡೆಂಟ್ ಆಗಿಬಿಟ್ಟು ಅವನು ಅವನು ತೀರ್ಕೊಂಡೋದ. ಆ್ಯಂಡ್ ಅವತ್ತು ಅನ್ಸಿದ್ದು ನನಗೆ ಹೆಂಗೆ ಅಂತಂದರೆ, ಇವತ್ತಿದ್ದವರು ನಾಳೆ ನಮ್ಮ ಜೊತೆ ಇರಲ್ಲ, ಯಾಕೆ ಅವ್ರನ್ನ ಅಷ್ಟೊಂದು ಹಚ್ಕೋಬೇಕು. ಅವತ್ತಿನ ದಿವಸ ಅವತ್ತಿನ ದಿವಸ ನಾನು ಡಿಸೈಡ್ ಮಾಡಿಬಿಟ್ಟೆ, ನನ್ನ ಮನಸ್ಸನ್ನ ಕಲ್ಲು ಮಾಡ್ಕೋಬೇಕು ಅಂತಂದ್ಬಿಟ್ಟು. ಅವತ್ತೇ ಲಾಸ್ಟು ಒಬ್ಬರ ಮೇಲೆ ಇಂಟ್ರೆಸ್ಟ್ ಕೊಟ್ಟು ಒಬ್ಬರ ಮೇಲೆ ಫುಲ್ಲು ಫೋಕಸ್ ಆಗಿ ಒಂಥರ ಹಚ್ಕೊಳ್ಳೋ ಅಂಥ ಕ್ಯಾರೆಕ್ಟರ್ ನಾನಲ್ಲ. ಅವತ್ತಿನ ಅಂದರೆ ಸುಮಾರು ಜನ ಫ್ರೆಂಡ್ಸ್ ಕೇಳ್ತಾ ಇರ್ತಾರೆ, ಯಾಕೋ ನೀನು ಯಾರ ಜೊತೆನೂ ಜಾಸ್ತಿ ಬೆರೆಯಲ್ಲ, ಯಾಕೆ ಯಾರ ಜೊತೆ ಏನೋ ಕನೆಕ್ಷನ್ ಆಗಿರಲ್ಲ ನೀನು ಅಂತಂದ್ಬಿಟ್ಟು ಕೇಳ್ತಾರೆ. ಅಷ್ಟು ಕನೆಕ್ಷನ್ ಆಗಿ ಇದ್ಬಿಟ್ರೆ ಒಂದು ದಿನ ಅವ್ರು ಬಿಟ್ಟು ಹೋಗ್ತಾರೆ ಅಂತ ಗೊತ್ತಾದ್ಮೇಲೆ ತುಂಬಾ ನೋವಾಗ್ಬಿಡುತ್ತೆ. ಆಲ್ರೆಡಿ ದೊಡ್ಡ ದೊಡ್ಡವ್ರನ್ನೇ ಕಳ್ಕೊಂಬಿಟ್ಟಿದ್ದೀನಿ ನನ್ನ ಲೈಫಲ್ಲಿ, ನಮ್ಮಪ್ಪ, ನಮ್ಮ ಅಜ್ಜಿ, ನಮ್ಮ ಫ್ರೆಂಡ್ಸ್ ಎಲ್ಲನೂ ಕಳ್ಕೊಂಬಿಟ್ಟಿದ್ದೀನಿ. ಹಾಗಾಗಿ ನನ್ನ ಮನಸ್ಸನ್ನ ನಾನೇ ಕಲ್ಲು ಮಾಡಿಕೊಂಡು ಆರಾಮ ಬಿಂದಾಸಾಗೆ ನಂದು ಎಷ್ಟಾಯಿತು, ನನ್ನ ಕೆಲಸ ಆಯಿತು, ಏನಾಯಿತು ಅಂದ್ಕೊಂಡು ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಅವನಿಗೆ ಅವನಿಗೊಂದು ಕನಸಿತ್ತು, ಅಂದರೆ ನನಗೊಂದು ಕನಸಿದೆ, ನಮ್ಮ ನಮ್ಮಪ್ಪ ಅಂದರೆ ಅವ್ರನ್ನ ಎಲ್ ಅವ್ರ ಹೆಸರು ಉಳಿಸ್ಬೇಕು, ನಮ್ಮಮ್ಮನ ಹೆಸರನ್ನ ಟಾಪಲ್ಲಿ ತೊಗೊಂಡೋಗ್ಬೇಕು. ಶಿವಲಿಂಗಣ್ಣನ ಮಗ ಅಂತಂದರೆ ನಮ್ಮ ಅಪ್ಪಾಜಿ ಹೆಸರು ಶಿವಲಿಂಗಪ್ಪ ಅಂತಂದ್ಬಿಟ್ಟು, ಶಿವಲಿಂಗಣ್ಣನ ಮಗ ಅಂತಂದರೆ ಎಲ್ಲರೂ ನಿಂತ್ಕೊಂಡು ನೋಡಬೇಕು. ಆ ಥರ ನಮ್ಮ ಊರನ್ನ ಊರನ್ನೇ ನನ್ನ ಕಡೆ ತಿರುಗಿಸಿ ನೋಡೋ ಥರ ನಾನು ಮಾಡಬೇಕು ಅಂದ್ಕೊಂಡಿದ್ದೀನಿ. ಆ್ಯಂಡ್ ಆಲ್ರೆಡಿ ನಾನು ಮಾಡ್ತಾನೂ ಇದ್ದೀನಿ. ಯಾವುದು ಬಿ ಎಸ್ ಸಿ, ಯಾವುದು ಇಂಜಿನಿಯರಿಂಗು, ಯಾವ ಡಾಕ್ಟ್ರು ಓದಿದ್ರು ಈ ಥರ ಸೌಂಡ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ನಮ್ಮೂರಲ್ಲಿ ಒಂದು ಸೈಡಲ್ಲಿ ನಂದು ಸೌಂಡ್ ಆಗ್ತೈತೆ, ನಾನು ಹೆಮ್ಮೆಯಿಂದನೇ ಹೇಳ್ಕೊಳ್ತೀನಿ. ಎಲ್ಲೋದರೂ ಏ ಯೂಟ್ಯೂಬರ್ ಬಂದಪ್ಪ, ಏ ಯೂಟ್ಯೂಬರ್ ಬಂದಪ್ಪ, ಏ ಯೂಟ್ಯೂಬರ್ ವಾಸು ಬಂದಪ್ಪ ಅಂತ ಹೇಳ್ತಾರೆ. ಆ್ಯಂಡ್ ಎಲ್ಲರೂ ನನ್ನ ವೀಡಿಯೋನ ಇಷ್ಟಪಡ್ತಾ ಇದ್ದಾರೆ. ಇದೇ ಥರ ಇಷ್ಟಪಡ್ತಾಯಿರಿ. ಒಂದಲ್ಲ ಒಂದು ದಿವಸ ನಿಮ್ಮೂರು ಹುಡುಗ ಟಾಪಲ್ಲಿ ಬಂದೇ ಬರ್ತಾನೆ, ಅದಂತೂ ಗ್ಯಾರಂಟಿ. ನಿಮ್ಮ ಸಪೋರ್ಟ್ ಇದ್ದರೆ ಎಲ್ಲದೂ ಹಾಗೇ ಆಗುತ್ತೆ. ಆ್ಯಂಡ್ ಈ ವಿಡಿಯೋನ ಯಾಕೆ ಮಾಡ್ತಾಯಿದ್ದೀನಿ ಅಂತಂದರೆ, ಸುಮಾರು ಜನ ಕೇಳಿದರೆ ಎಲ್ಲಿ ನಿಮ್ಮಪ್ಪ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು, ಅದಕ್ಕೆ ಅಂತ ಒಂದು ಸ್ಪೆಸಿಫಿಕ್ ವಿಡಿಯೋ ಮಾಡಿಬಿಟ್ಟು ನಾನು ಬಿಡೋಣ ಅಂತ ಇಷ್ಟು ಜನ ಕಾದೆ. ಆ್ಯಂಡ್ ಏ ಮೊನ್ನೆಯಿಂದ ಎರಡು ಮೂರು ಡಿ ಎಮ್ಸು, ಒಂದು ಐದಾರು ಡಿ ಎಮ್ಸ್ ಬಂದಿದ್ದು ಬ್ರೋ. ಇದರಲ್ಲಿ ಒಂದು ಶಾರ್ಟು ಏನದು ಮಿನಿ ವ್ಲಾಗ್ ಮಾಡಿದಾಗ ನಮ್ಮ ಅಪ್ಪಾಜಿದೊಂದು, ನಮ್ಮ ಅಪ್ಪಾಜಿದು ಮತ್ತು ನಂದು ಒಂದು ಫೋಟೋ ಫ್ರೇಮ್ನ ಮಾಡ್ಸಾಕಿದ್ದೀನಿ, ಅದರದ್ದೊಂದು ವೀಡಿಯೋ ಹಾಕಿದ್ದೆ. ಅವಾಗಿಂದ ನನಗೆ ಡಿ ಎಮ್ಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು, ಎಲ್ಲಿ ಬ್ರೋ ನಿಮ್ಮಪ್ಪ, ನಿಮ್ಮ ಅಪ್ಪಾಜಿ ನಾವು ವೀಡಿಯೋದಲ್ಲಿ ತೋರಿಸಿ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು. ಆ್ಯಂಡ್ ಎಲ್ಲದನ್ನು ನಾನು ನಮ್ಮ ಮನೇಲಿ ಫ್ಯಾಮಿಲಿಲಿ ಎಲ್ಲದೂ ನಾನು ಹೇಳ್ಕೊತಾ ಇದ್ದೀನಿ ಅಂತಂದರೆ ಆ ಮ್ಯಾಟ್ರನ್ನ ನಿಮ್ಮ ಹತ್ರ ಹೇಳ್ಕೋಬೇಕು ಅಂತ ನಾನು ಈ ವಿಡಿಯೋನ ಮಾಡಿದ್ದು. ಆ್ಯಂಡ್ ಇಷ್ಟೇ ನನ್ನ ಲೈಫಲ್ಲಿ ಈ ಥರ ಇದೆ. ಈ ಅಲಾರಾಮ್ ಬರ್ತಾಯಿತ್ತಪ್ಪ, ಒಂಬತ್ತು ಗಂಟೆ ಆಯಿತು, ಕರೆಂಟ್ ಕೊಟ್ಟವ್ರು ತೋಟದಲ್ಲಿ ಹೋಗ್ಬೇಕು ಇವಾಗ. ನಂದೊಂದು ಪುಟ್ಟ ಪ್ರಪಂಚ ಇದು. ಇಷ್ಟರಲ್ಲಿ ನಾನು ಆರಾಮಾಗಿ ಬಿಂದಾಸಾಗಿದ್ದೀನಿ, ಯಾರ ತಲೆನೋವಿಲ್ಲ, ಯಾರ ಫ್ರೆಂಡ್ಸ್ನ ಫುಲ್ ಹತ್ರ ಮಾಡಿಕೊಂಡು ಒಂದಿನ ಅವ್ರನ್ನ ಕಳ್ಕೊಂಡಾಗ ಅದು ನೋವು ಇರುತ್ತಲ್ಲ, ಅದಕ್ಕೋಸ್ಕರ ನಾನು ಯಾರನ್ನೂ ಅಷ್ಟು ಹಚ್ಕೊಂಡು ಅಯ್ಯೋ ನನ್ನ ಫ್ರೆಂಡು, ಅಯ್ಯೋ ನನ್ನ ಫ್ರೆಂಡು ಅಂದ್ಕೊಂಡು ಕುತ್ಕೊಂಡು ಫೀಲ್ ಮಾಡಲ್ಲ. ನಮ್ಮ ಪಾಡಿಗೆ ನಾನು ಇರ್ತೀನಿ. ಇವಾಗ ಯಾರಾದರೂ ನನ್ನ ಫ್ರೆಂಡ್ಸ್ ನನ್ನ ಬಿಟ್ಟು ಹೋದ್ರು ಅಂದರೆ ನನಗೆ ಬೇಜಾರಾಗಲ್ಲ, ಒಂದು ಸೆಕೆಂಡ್ ಎರಡು ಸೆಕೆಂಡ್ ಬೇಜಾರಾಗುತ್ತೆ, ಆಮೇಲೆ ಸುಮ್ಮನಾಗ್ಬಿಡ್ತೀನಿ. ಯಾಕೆ ಅಂತಂದರೆ ಅವ್ರನ್ನ ಕಳ್ಕೋಬೇಕು ಅಂದಾಗ ಒಂದು ಫೀಲ್ ಇರುತ್ತೆ ನೋಡಿ, ಅದು ಆ ಫೀಲ್ ನನಗೆ ಗೊತ್ತು ಅದು. ಹಂಗಾಗಿ ನಾನು ಜಾಸ್ತಿ ಯಾರನ್ನೂ ಹಚ್ಕೊಳಕ್ಕೆ ಹೋಗಲ್ಲ. ಆ್ಯಂಡ್ ಇದು ನನ್ನ ಜೀವನದ ಒಂದು ಪುಟ್ಟ ಕತೆ. ಇನ್ನೂ ನನಗೆ ಇಪ್ಪತ್ತೊಂದು ವರ್ಷ ಗುರು, ಇನ್ನೂ ಸಾಧನೆ ಮಾಡೋದು ತುಂಬಾ ಇದೆ. ಅದಕ್ಕೆಲ್ಲ ನಿಮ್ಮ ಸಪೋರ್ಟ್ ಬೇಕು, ನೀವು ಸಪೋರ್ಟ್ ಮಾಡ್ತೀರಾ ಅಂದ್ಕೊತೀನಿ. ಇಷ್ಟೇ ಇಷ್ಟು ಹೇಳಬೇಕಿತ್ತು. ಕರೆಂಟ್ ಕೊಟ್ಟವ್ರೆ, ಲೇಟಾಗೈತೆ, ನಮ್ಮ ಮಾವ ಇನ್ನೇನು ಫೋನ್ ಮಾಡ್ತಾರೆ ಯಾಕೆ ಬಂದಿಲ್ಲ ತೋಟಕ್ಕೆ ಅಂತಂದ್ಬಿಟ್ಟು ನಾನು ಹೊರಡ್ತೀನಿ. ವೀಡಿಯೋ ಇಷ್ಟ ಆಗಿತ್ತು ಅಂದ್ಕೊಳ್ತೀನಿ. ವೀಡಿಯೋ ಇಷ್ಟ ಆಗಿದರೆ ಒಂದು ಲೈಕು, ಒಂದು ಶೇರು, ಕಮೆಂಟು. ಆ್ಯಂಡ್ ಯಾರ್ಯಾರು ನನಗೆ ಕ್ವಶನ್ ಕೇಳಿದ್ರಲ್ಲ, ಯಾರ್ಯಾರು ನಿಮ್ಮಪ್ಪ ಎಲ್ಲಿ ಅಂತ ಕೇಳಿದ್ರಲ್ಲ, ಅವರಿಗೆಲ್ಲ ಒಂದು ಆನ್ಸರ್ ಸಿಕ್ತು ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಒಂದು ಒಳ್ಳೆ ಬೈಕ್ನ ಹಿಡ್ಕೊಂಬಂದಿದ್ದೀನಿ, ಅದೊಂದು ವೀಡಿಯೋ ಮಾಡೋದಿದೆ, ಸ್ವಲ್ಪ ಟೈಮ್ ಆಗ್ತಿಲ್ಲ. ಆ ವೀಡಿಯೋ ಮಾಡಿಬಿಟ್ಟು ನಿಮ್ಮ ಮತ್ತೆ ನಿಮ್ಮ ಜೊತೆ ಸಿಗ್ತೀನಿ. ಆ್ಯಂಡ್ thank you. ಆದಷ್ಟು ಬೇಗ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you, bye.